ಹಡಪದ ಅಪ್ಪಣ್ಣ.
ವೈಚಾರಿಕ ಶರಣ ಹಡಪದ ಅಪ್ಪಣ್ಣ. ವೈಚಾರಿಕ ಶರಣ ಹಡಪದ ಅಪ್ಪಣ್ಣ.
ಯಾಕೆ ಈ ನಾಟಕ ಮಾಡಕತ್ತೀವಿ ಇವತ್ತಂತಂದ್ರ, ಇವತ್ತು ನೋಡ್ರಿಪ್ಪ, ನಮ್ಮ ಶರಣ ಹಡಪದ ಅಪ್ಪಣ್ಣನವರ ಜನ್ಮದಿನದ ಪ್ರಯುಕ್ತವಾಗಿ ಮನೆಯಲ್ಲಿ ಮಹಾಮನೆ ಎನ್ನುವಂತ ಕಾರ್ಯಕ್ರಮವನ್ನ ಲತಾ ಪಾಟೀಲ್ ಅವರು ತಮ್ಮ ಮನೆಯೊಳಗೆ ಆಯೋಜನೆ ಮಾಡಿದ್ರು. ಆದ್ರ ಮಳೆರಾಯನ ಆರ್ಭಟದ ಮೇಲೆ ಏನಾಯ್ತು, ಈಗ ಹಂಚಿನ ಮನಿ ಸರ್ ಆರ್ಟ್ ಗ್ಯಾಲರಿಗೆ ಬಂದು ಈ ಕಾರ್ಯಕ್ರಮವನ್ನ ಮಾಡುವಂತ ಪ್ರಸಂಗ ಬಂತು. ಮನೆಯಲ್ಲಿ ಮಹಾಮನೆ ಅನ್ನುವಂತ ಕಾರ್ಯಕ್ರಮವನ್ನ ಮಾಡೋಣ ಅಂತೇಳಿ ನಮಗ್ ಕರೆ ಬಂದಾಗ, ಹಂಗ ಲತಾ ಪಾಟೀಲ್ ಅವರು ಮತ್ತೆ ಶರಣ ಸಾಹಿತ್ಯ ಪರಿಷತ್ನವರೆಲ್ಲರೂ ಕೂಡಿ ನಮ್ಮೆಲ್ಲ ಕಲಾವಿದರನ್ನ ಕರ್ಕೊಂಡು ಕಲ್ಯಾಣಕ್ಕೆ ಏನಾರ ಹೋಗ್ತಾರ ಅನ್ನುವಂತ ವಿಚಾರಗಳು ಬಂದಿದ್ವು ನಮಗೆ. ಅಂದ್ರ ಪ್ರತಿಯೊಬ್ಬ ಶರಣರ ಮನಸ್ಸಿನೊಳಗೂ ಏನೈತೆ ಅಂದ್ರ, ಮಹಾಮನೆ ಅಂದ್ರ ಕಲ್ಯಾಣದೊಳಗೆ ಮಾತ್ರ ಐತಿ ಅನ್ನುವಂತ ವಿಚಾರಗಳನ್ನ ಇಟ್ಕೊಂಡಂತ ಎಲ್ಲ ಶರಣ ಶರಣಾರ್ಥಿಗಳಿಗೆ ಮಹಾಮನೆಯನ್ನ ನಾವು ಮನದಲ್ಲಿ ನೆನೆದರೆ ಮಹಾಮನೆ, ಯಾರ ಮನೆಯಲ್ಲೂ ಒಂದು ಶರಣರ ಕಾರ್ಯಕ್ರಮವನ್ನ ಮಾಡಿದ್ರೆ ಅದು ಮಹಾಮನೆ ಆಗ್ತೈತಿ ಅನ್ನುವಂತ ವಿಚಾರವನ್ನ ಇಟ್ಕೊಂಡವರು ಶರಣ ಸಾಹಿತ್ಯ ಪರಿಷತ್ನವರು. ನಿಜವಾಗ್ಲೂ ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಈಗ ವೈಚಾರಿಕ ಶರಣ ಹಡಪದ ಅಪ್ಪಣ್ಣನವರ ಕುರಿತು ಒಂದು ಕಿರುದಾದ ನಾಟಕವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಶಾಂತ ಚಿತ್ತದಿಂದ ಈ ನಾಟಕವನ್ನ ವೀಕ್ಷಣೆ ಮಾಡಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊತಾ ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನ ತಿಳಿಸ್ತೇನೆ. ಶರಣರು ಕಂಡಾರು ಕಲ್ಯಾಣದಾಗ, ಶರಣರು ಕಂಡಾರು ಕಲ್ಯಾಣದಾಗ, ಕೂಡಲ ಸಂಗಮ ದೇವನ ಅಂಗೈಯಾಗ ಲಿಂಗಯ್ಯ, ಲಿಂಗಯ್ಯನ ಕಣ್ಣಾಗ.
ಅಂಗೈಯಾಗ ಲಿಂಗಯ್ಯ, ಲಿಂಗಯ್ಯನ ಕಣ್ಣಾಗ.
ಅಂಗೈಯಾಗ ಲಿಂಗಯ್ಯ, ಲಿಂಗಯ್ಯನ ಕಣ್ಣಾಗ.
ಅಂಗೈಯಾಗ ಲಿಂಗಯ್ಯ, ಲಿಂಗಯ್ಯನ ಕಣ್ಣಾಗ.
ಶರಣರು ಕಂಡಾರ ಕಲ್ಯಾಣದಾಗ, ಶರಣರು ಕಂಡಾರ ಕಲ್ಯಾಣದಾಗ, ಕೂಡಲ ಸಂಗಮ ದೇವನ.
ಅಂಗೈಯಾಗ ಲಿಂಗಯ್ಯ, ಲಿಂಗಯ್ಯನ ಕಣ್ಣಾಗ. ಅಂಗೈಯಾಗ ಲಿಂಗಯ್ಯ, ಲಿಂಗಯ್ಯನ ಕಣ್ಣಾಗ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಯಮ್ಮ, ಏ ಯಮ್ಮ, ಏನ್ ಜನ, ಏನ್ ಜನ! ಅತ್ಲಾಗಿಂದನೂ ಬರ್ತಾರ, ಇತ್ಲಾಗಿಂದನೂ ಬರ್ತಾರ. ಈ ಕಲ್ಯಾಣದಾಗ ಎಷ್ಟ್ ಜನ ಅದಾರ್ವೇ ಯಮ್ಮ?
ಅಯ್ಯ ನನ್ನ ಮೊಮ್ಮಗಳ, ಕಲ್ಯಾಣ ಅಂದ್ರ ಹಿಂಗ ನೋಡು.
ಆ ಕಡೆಯಿಂದನೂ ಜನ, ಈ ಕಡೆಯಿಂದನೂ ಜನ. ನೋಡು ಮೊಮ್ಮಗಳ, ಕಲ್ಯಾಣದಾಗ ಎಷ್ಟು ಜನ ಅದಾರ ಅಂದ್ರ 1,96,000 ಶರಣರದಾರ.
ಹಂಗಾತನ?
ಅಂದಾಗ ಮೊಮ್ಮಗಳ, ಇನ್ನು ಕಲ್ಯಾಣ ದೂರ ಐತೇನೆ?
ಯಮ್ಮ, ಕಲ್ಯಾಣ ಇನ್ನು ಬಾಳ ದೂರ ಐತಿ.
ಆ? ಹಾ.
ಅಲ್ವಿ ಯಮ್ಮ, ಇಷ್ಟ್ ಜನಾನೆಲ್ಲ ನೋಡಿದ್ವಿ, ಎಷ್ಟೋ ಜನ ಅವ್ರವ್ರ ಕೆಲಸ ಮಾಡ್ಕೊಂತ ಕುಂತಾರ.
ಹಾ. ಹೌದು.
ಯಮ್ಮ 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 ಯಮ್ಮ, ಇಲ್ಲಿ ನೋಡ್ಬೆ, ನೀರ್ನ್ಯಾಗ ಬಟ್ಟಿ ಎತ್ತನು ತೆಗಿತಾನು, ಬಟ್ಟಿ ಎತ್ತನು ತೆಗಿತಾನು ಒಗಿತಾನು.
ಹಾ.
ಯಾರ್ ಬೇಮ್ಮ ಅವ?
ಅಯ್ಯೋ ಮೂದೇವಿ, ನೀನು ಇವತ್ತ ಇಷ್ಟು ಚಲೋ ಬಟ್ಟಿ ಉಟ್ಕೊಳ್ಳ ಕಾರಣ ಯಾರು ಗೊತ್ತ? ಅವನ ಮಡಿವಾಳ ಮಾಚಪ್ಪ ಅಂತ.
ಇಲ್ಲದೀನಿ, ಕಣ್ ಕಾಣೋದಿಲ್ಲ, ಕಣ್ಣು ಕಾಣೋದಿಲ್ಲ.
ಅಯ್ಯೋ ಮೂದೇವಿ, ನನ್ನ ಕಣ್ಣರ ಸರಿಯಾಗಿ ಕಾಣಂಗಿಲ್ಲ. ಅವರು ಮಾಡಿವಾಳ ಮಾಚಣ್ಣ ಅಂತ. ಶರಣರೊಳಗ ಒಬ್ಬ ಶರಣ. ಅವ್ರಿಗೆ ಇಲ್ಲಿಂದ ಒಂದ್ ಶರಣ ಹೇಳಲ್ಲ.
ಶರಣು ಶರಣ.
ಶರಣು ಶರಣಾರ್ಥಿಗಳು ಮಡಿವಾಳ ಮಾಜಿ ತಂದೆಗೆ.
ಈ ಮುದುಕರ ಬಲು ದಿಮಾಕದ್ದೈತಿ, ಏನ್ ಕೇಳಿದ್ರು ಅಷ್ಟೈತಿ ಇಷ್ಟೈತಿ ಅಂತ ಹೇಳ್ತಾಳು.
ಒಟ್ಟ ಒಟ್ಟ ಆ?
ಯಮ್ಮ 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 ಯಮ್ಮ, ಇಲ್ಲಿ ನೋಡಿ, ಇವ್ ಮಾಡೋ ಕೆಲಸ ಐತಿ ಕೇಳಿ. ಸಣ್ಣ ಹುಡುಗೈತೆ ಮಣ್ಣಾಗ ಆಡ್ಕೊತ ಕುಂತಾನ. ಹಾ.
ಮಣ್ಣಾಗ.
ಹ್ಞೂ, ಕೊಡಪಾನ ಅಂತ, ಚೊಂಬಂತ, ಬಿಡಿಗಂತ, ಮಡಿಕೆ ಅಂತ.
ಹಾ ಹಾ.
ಯಾರ್ ಅವ? ಬುದ್ಧಿ ಐತಿಲ್ಲ ಅವಂಗ.
ಛೀ, ಕೇಳು, ಈ ದೇಹ ಮಣ್ಣಾಗ ಮಣ್ಣಾಗ ಹೋಗ ದೇಹ ಇದು. ಅಲ್ಲೇ ಕುಡಕಿ ಮಡಕಿ ಮಾಡ್ತಾ ಇದ್ದಾನಲ್ಲ ಅವ ಕುಂಬಾರ ಗುಂಡಣ್ಣ ಅಂತ.
ಹ್ಮ್.
ಮುಂಜೇಕಿಂದ ಸಂಜೆ ತನಕನು ತನ್ನ ಕಾಯಕದೊಳಗ ನಿರಂತರ ಆಗಿರ್ತಾನ. ಅವನ ಯಾರು? ಕುಂಬಾರ ಗುಂಡಣ್ಣ. ಅವನಿಗೊಂದ್ ಶರಣ ಹೇಳಲ್ಲ.
ಶರಣು ಶರಣಾರ್ಥಿಗಳು
ಶರಣಾರ್ಥಿಗಳು ಕುಂಬಾರ ಗುಂಡಯ್ಯನವರಿಗೆ.
ಈ ಮುದುಕರ ಎಷ್ಟು ಬೆರಿಕೆದಾಳಂದ್ರಿ, ಕಣ್ಣು ಕಾಣೋದಿಲ್ಲ, ಆತ್ಮದೊಳಗ ಅಧ್ಯಾತ್ಮ ಕಾಣ್ತಾಳಂತ. ಈಗ ಇಲ್ಲಿ ಕೇಳಿದ್ಕೆಲ್ಲ ಹೇಳಿದ್ಲ, ಈಗ ಇದನ್ ಕೇಳ್ತೀನಿ ಕೇಳಲಿಕ್ಕೆ ಮುದುಕಿ ಬಾಯ್ಲಿ ಎಷ್ಟೊತ್ತಾಗರ ಹೊಕ್ಕೆಂತ. ಯಮ್ಮ ಯಮ್ಮ ಯಮ್ಮ, ಇಲ್ಲಿ ನೋಡ್ಬಿ, ಇವ ಯಾರು ಬೇ ಇವ? ಹೊಲ್ದಾಗ ಇಟ್ಟು ಕುರ್ಚಿ ಹಿಡ್ಕೊಂಡಾನ. ಅವ ಏನ್ ಜೋಳದ ಗಿಡ ಕೇಳಾಕತ್ತಾನೋ ಏನ್ ಹುಲ್ ಕೇಳಾಕತ್ತಾನ? ಯಾರ್ ಬೇ ಇವ?
ಓಹೋ, ಅವ ಅವ ಕಾಶ್ಮೀರದ ಅರಸ ಮೋಳ್ಗಿ ಮಾರಯ್ಯ ಅಂತ.
ಹಾ.
ಆ ಮೂದೇವಿ, ನೀನು ತಿಂತಾ ಇರೋ ಅನ್ನ ಅವ ಏನ್ ಕಳಿ ತೆಗಿತಾ ಇದ್ದಾನಲ್ಲ, ಅವಂದ ಅದು.
ಹಾ. ಹ್ಮ್.
ಅವ ಶರಣರೊಳಗ ಒಬ್ಬ ಶರಣ. ಆ ಮೋಳಿಗೆ ಮಾರಯ್ಯ ಒಂದು ಇಲ್ಲಿಂದ ಶರಣ ಹೇಳಲ್ಲ.
ಶರಣು ಶರಣಾರ್ಥಿಗಳು ಮೋಳಿಗೆ ಮಾರಯ್ಯನವರಿಗೆ.
ಈ ಮುದುಕಿ ಕಣ್ ಕಾಣೋದಿಲ್ಲ, ಪಣ್ ಕಾಣೋದಿಲ್ಲ, ಎಲ್ಲರದು ಇಲ್ಲೇ ಹೇಳಿದ್ಲಿಲ್ಲ ಈಕಿ. ಈಕೆ ಮತ್ ಕಲ್ಯಾಣಕ್ಕೆ ಹೋಗ್ಬೇಕಂತ ಮಾಡ್ತಾನೆ ಈ ಮುದುಕಿಗೆ. ಇಲ್ಲ ನಾಡ ಮೂಳ ಯಮ್ಮ ಬೇ, ಇಲ್ಲಿ ನೋಡಿ, ದೊಡ್ಡ ನದಿ ಹರಿಯಕ್ ಕುಂತಂತ.
ಆ? ಆ.
ಆ ನದಿಯಾಗ ಒಂದ್ ದೋಣಿ ಐತೆ. ಆ ದೋಣ್ಯಾಗ ಒಬ್ಬ.
ಇಟ್ಟು ಉದ್ದ ಕಟ್ಗಿಡ್ದಾನ ಇದ್ರಂತಾನ ಹಿಡ್ಕೊ ಎಲ್ಲೆಲ್ಲ ಅಲ್ಲೆಲ್ಲ ಮೂಡ ಇಂತ ಕಟ್ಗಿಡ್ದಾನ. ಇತ್ಲಾಗೊಂದ್ ಚುಸ್ತಾನ, ಇತ್ಲಾಗೊಂದ್ ಚುಸ್ತಾನ, ಇತ್ಲಾಗೊಂದ್ ಚುಸ್ತಾನ, ಇತ್ಲಾಗೊಂದ್ ಚುಸ್ತಾನ. ಯಾರು?
ಅಲ್ಲ, ಬರ್ಕಿದೆ ಆಡ್ತಾರ ತೋರಿಸ್ತೀಯಲ್ಲ.
ಕಟ್ಟಿ ಹೊಡೆದಂತ ಕರೆಕ್ಟ್ ಹೊಡಿತಾನ.
ಅಲ್ಲ, ಆವ ಮುಂಜಾನೆಯಿಂದ ಸಂಜೆ ತನಕನು ಈ ದಡದಿಂದ ಆ ದಡಕ್ಕ ತಗೊಂಡ್ ಹೋಗ್ತಿರ್ತಾನ. ಅವರು ಅಂಬಿಗರ ಚೌಡಯ್ಯ ಅಂತ. ಅವರು ಬಸವಣ್ಣನವ್ರಿಗೆ ಅತಿ ಆತ್ಮೀಯರು. ಅವರು ಮುಂಜಾನೆಯಿಂದ ಸಂಜೆ ತನಕ ತನ್ನ ಕಾಯಕದೊಳಗ ನಿರಂತರಾಗಿರ್ತಾನ. ಅವ್ರಿಗೆ ಒಂದು ಇಲ್ಲಿಂದ ಶರಣ್ ಹೇಳಲ್ಲ.
ಶರಣು ಶರಣ.
ಶರಣು ಶರಣಾರ್ಥಿಗಳು.